ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೂ ಯೋಗ ಜೀವನಕ್ಕೆ ಸ್ವಾಗತ. ಜೀವನದುದ್ದಕ್ಕೂ ನಾವು ಚೈತನ್ಯಯುತವಾಗಿ ಕುಗ್ಗದ ಉತ್ಸಾಹವನ್ನು ಕಾಪಾಡಿಕೊಂಡು ಬರಬೇಕಾದರೆ ಹೆಚ್ಚು ಪುಷ್ಟಿದಾಯಕ ಆಹಾರವನ್ನು ಆರಿಸಿಕೊಳ್ಳುವುದು ಅತ್ಯಂತ ಅವಶ್ಯದಾಯಕವಾಗಿದೆ. ಕೆಲವೊಂದು ಆಹಾರಗಳು ನಮ್ಮ ಪ್ರಾಣಕ್ಕೆ ಇನ್ನಷ್ಟು ಪ್ರಾಣಶಕ್ತಿಯನ್ನು ತುಂಬುವಂಥವುಗಳಾಗಿದ್ದರೆ, ಇನ್ನು ಕೆಲವು ಆಹಾರಗಳು ನಮ್ಮಲ್ಲಿರುವ ಪ್ರಾಣಶಕ್ತಿಯನ್ನು ತೆಗೆದುಕೊಂಡು ಹೊರಗೆ ಹೋಗುವಂಥವುಗಳಾಗಿರುತ್ತವೆ. ಯಾವುದು ಇಂಥ positive Food ಮತ್ತು ನೆಗೆಟಿವ್ ಫುಡ್ಡು ಅನ್ನೋದನ್ನು ಸ್ವಲ್ಪ ಅವಲೋಕನ ಮಾಡೋಣ ಬನ್ನಿ.
ಈಗ ಅಮೃತ ಅಂದ್ರೆ ಏನು ಅಂದ್ರೆ, ನಾವು ಯಾವುದನ್ನ ಪ್ರಾಣಯುತವಾಗಿ ಸ ಸತ್ವಯುತವಾಗಿ ಇರುತ್ತೋ ಅದನ್ನ ಹಂಗೆ ತಗೊಂಡ್ರೆ ಅದು ಅಮೃತ ಆಹಾರ. ಯಾವುದನ್ನ ಪ್ರಾಣ ತೆಗ್ದ್ಬಿಟ್ಟು ಅದನ್ನ ಅದರಲ್ಲಿರುವಂತ ಶಕ್ತಿಯನ್ನೆಲ್ಲ ಕಳೆದ್ಬಿಟ್ಟು ತಗೊಂಡ್ರೆ ಅದು ಮೃತ, ಅಂದ್ರೆ ಸತ್ತೋಯ್ತು ಅಂತ, ಸತ್ವವನ್ನೇ ಕಳ್ಕೊಂತು ಅಂತ. ಈ ಸತ್ವವನ್ನ ಕಳ್ಕೊಂಡ್ಮೇಲೆ ತಿಂದ್ರೆ ಆಹಾರ ಅದು ನಮ್ಮ ದೇಹಕ್ಕೆ ಉಪಯೋಗ ಬದಲಾಗಿ ಇನ್ನಷ್ಟು ಹಾನಿಯನ್ನ ಉಂಟು ಮಾಡುತ್ತೆ. ಯಾವ್ದು ಈ ಅಮೃತ ಆಹಾರ ಅಂದ್ರೆ ಸತ್ವಯುತವಾದ ಪ್ರಾಣ ಸಹಿತವಾದ ಆಹಾರ ಅಂದ್ರೆ ನೈಸರ್ಗಿಕವಾಗೇ ಸಿಗುವಂತ ಆಹಾರಗಳಿವು. ಇವು ನೈಸರ್ಗಿಕವಾಗಿ ಅಂದ್ರೆ ನಾವು ಗಿಡದಲ್ಲಿ ಬೆಳೆಯೋದಾಗ್ಲಿ, ಮಣ್ಣಿನಿಂದ ಬರೋದಾಗ್ಲಿ, ಇವುಗಳೆಲ್ಲ ಕೆಲವೊಂದು ನ್ಯಾಚುರಲ್ ಆಗಿ ಅವು ಪ್ರಾಣ ಸಹಿತವಾಗಿ ಇರುತ್ತೆ. ಅವುಗಳನ್ನ ನಾವು ಬೇಯಿಸೋದು, ಉರಿಯೋದು, ಕರಿಯೋದು ಈ ತರ ಎಲ್ಲ ಮಾಡಿದಾಗ ಅವುಗಳೇನಾಗುತ್ತೆ, ಪ್ರಾಣವನ್ನ ಕಳ್ಕೊಂಡ್ಬಿಡುತ್ತೆ, ಅಂದ್ರೆ ಸತ್ವವನ್ನ ಕಳ್ಕೊಳ್ಳುತ್ತೆ, ಸತ್ತೋಗ್ತವೆ ಅಂತ. ಈ ಯಾವ್ದು ಸಾಯದೆ ಅದನ್ನ ನೈಸರ್ಗಿಕವಾಗಿರೋದನ್ನ ನಾವು ಹಂಗೆ ಜೀವಂತವಾಗಿ ನಾವು ತಗೊಳ್ತೀವೋ ಅದು ನಮ್ಗೆ ಇನ್ನಷ್ಟು ಜೀವಾಂಶಗಳನ್ನ, ಜೀವಕೋಶಗಳನ್ನ ಉತ್ಪತ್ತಿ ಮಾಡುತ್ತೆ, ನಮ್ಮ ದೇಹಕ್ಕೆ ಪ್ರಾಣವನ್ನ ಹೆಚ್ಚಿಸುತ್ತವೆ ಅಂತ. ಆ ಇವು ಮೃತವಾದ ಆಹಾರ ಅಂದ್ರೆ ಸತ್ತೋಗಿರುವಂತ ಆಹಾರಗಳನ್ನ ನಾವು ತಗೊಂಡಾಗ ಅವು ನಮ್ಮ ದೇಹದಲ್ಲಿ ಇನ್ನಷ್ಟು ಪ್ರಾಣಶಕ್ತಿಯನ್ನು ಅವೇ ತಗೊಂಡು ಹೋಗ್ಬಿಡುತ್ತವೆ. ಹಂಗಾಗಿ ನಾವು ಪ್ರಾಣ ಇರುವಂತ ಆಹಾರವನ್ನೇ ನಾವು ಹೆಚ್ಚಾಗಿ ಬಳಸಬೇಕು. ಯಾವ ರೀತಿ ಅಂದ್ರೆ, ಈಗ ಕಡಲೆ ಬೀಜ, ನೆಲಗ ನೆಲಗಡಲೆ ಅದನ್ನ ನಾವು ಹುರಿದ್ಬಿಟ್ಟು ಮಣ್ಣಿಗೆ ಹಾಕಿದ್ರೆ ಅದು ಮೊಳಕೆ ಹೊಡೆಯೋದಿಲ್ಲ, ಯಾಕಂದ್ರೆ ಅದು ಸತ್ತೋಗುತ್ತೆ ಅದು ಹುರಿದ ಮೇಲೆ. ಅದೇ ಉರಿದೇನೆ ಹಸಿದೆ ಹಾಕಿದಾಗ ಅದು ಮೊಳಕೆ ಹೊಡೆಯುತ್ತೆ, ಮತ್ತೆ ಬೆಳೆಯುತ್ತೆ. ಯಾಕೆ ಅಂದ್ರೆ ಅದ್ರ ಪ್ರಾಣ ಇದೆ, ಪ್ರಾಣ ಹೋಗ್ಬಿಟ್ಮೇಲೆ ಹಾಕಿದ್ರೆ ಅದು ಮೊಳೆಯೋದಿಲ್ಲ. ಅದೇ ತರನೇ ಅಂತ ಕಡಲೆ ಬೀಜವನ್ನ ನಾವು ಒಂದಷ್ಟು ಕಾಲ ಮೂರ್ ನಾಲ್ಕು ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕ್ಬಿಟ್ರೆ ಅದು ಇನ್ನಷ್ಟು ಜೀವಂತವಾಗುತ್ತೆ. ಹೇಗೆ ಅಂದ್ರೆ ಅದರಲ್ಲಿ ಇರುವಂತ ಒಂದು ಕಲ್ಮಶಗಳೆಲ್ಲ ಹೊರಟೋಗ್ಬಿಡುತ್ತೆ. ಆಗ ಇನ್ನಷ್ಟು ಅದು ಸತ್ವಯುತವಾಗಿ ಆ ಪ್ರಾಣವನ್ನ ಹೆಚ್ಚಿಸ್ಕೊಳ್ಳುತ್ತೆ. ಆಮೇಲೆ ಈ ಹೆಸರು ಕಾಳು, ಹೆಸರು ಕಾಳಲ್ಲೂ ಅಷ್ಟೇ ನಾವು ಹೆಂಗ್ ಮಾಡ್ತೀವಿ, ಸಾಂಬಾರ್ಗೆ ಇವಾಗ ಸಾರಿಗೆ ಇವೆಲ್ಲ ಬಳಸೋವಾಗ ಬೇಯಿಸೋದು, ಅದನ್ನ ಎಣ್ಣೆಯಲ್ಲಿ ಹಾಕಿ ಕರಿಯೋದು ಇವೆಲ್ಲ ಮಾಡ್ಬಿಟ್ಟಾಗ ಅದು ಅಷ್ಟೇ, ಅವು ಜೀವನ ಕಳ್ಕೊಳ್ತವೆ. ಅದನ್ನೇ ನಾವು ನೀರಿನಲ್ಲಿ ಒಂದು ಆರರಿಂದ ಏಳು ಗಂಟೆ ಕಾಲ ನೆನೆಸ್ಬಿಟ್ಟು ಒಂದು ಹನ್ನೆರಡರಿಂದ ಹದಿನೈದು ಅವರ್ ಬಟ್ಟೆಯಲ್ಲಿ ಕಟ್ಬಿಟ್ರೆ ಅದು ಮೊಳಕೆ ಬರುತ್ತೆ. ಆಗ ಏನಾಗುತ್ತೆ, ಅದ್ರ ಪ್ರಾಣ ಇರೋದ್ರಿಂದ ಅದು ಇನ್ನೊಂದು ಜೀವಂತವಾಗಿ ಮೊಳಕೆ ಹೊಡೆಯೋದಕ್ಕೆ ಸಾಧ್ಯವಾಯಿತು. ಅಂತ ಮೊಳಕೆ ಹೊಡೆದಂತ ಆಹಾರವನ್ನ ತಗೊಂಡು ಅಂದ್ರೆ ಆ ಜೀವಂತವಾಗಿರುವಂತ ಆಹಾರವನ್ನ ಅದು ನಮ್ಮ ದೇಹಕ್ಕೆ ತುಂಬಾ ಉಪಯುಕ್ತವಾಗಿರುವಂತ ಆಹಾರ, ಅದೇ ಅಮೃತ ಆಹಾರ. ಅಂದ್ರೆ ಅದು ಅದರಲ್ಲಿ ಪ್ರಾಣ ಇದೆ ಅಂತ. ಆ ಅದನ್ನ ತಗೊಳ್ಳೋದ್ರಿಂದನೇ ನಮ್ಮಲ್ಲಿ ಏನು ಮೃತ ಆಗೋದಿಲ್ಲ, ನಮ್ಮ ಶರೀರನೇ ಮೃತ ಆಗೋದಿಲ್ಲ ಇನ್ನ ಅಂತ ಅನ್ಕೊಂಡ್ಬಾರ್ದು. ಆ ಅದು ಮೃತ ಆಗದೆ ಆಹಾರವನ್ನ ನಾವು ಸಾಯಿಸದೆ ಅದನ್ನ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಹೆಚ್ಚಾಗ್ತಾ ಇರುತ್ತೆ, ಅಥವಾ ನಮ್ಮಲ್ಲಿ ಇರುವಂತ ಪ್ರಾಣಶಕ್ತಿನೂ ಹಾಗೆ ಉಳಿಸ್ಕೋಬಹುದು. ಈ ರೀತಿ ಈಗ ಬೂದುಗುಂಬಳ ಇದೆ, ಆ ಬೂದುಗುಂಬಳವನ್ನ ನಾವೇನ್ ಮಾಡ್ತೀವಿ, ಸಾಮಾನ್ಯವಾಗಿ ಆ ದಿಷ್ಟಿ ತೆಗಿತೀವಿ, ಮನೆ ಬಾಗಿಲಿಗೆ ಕಟ್ತೀವಿ, ಮತ್ತೆ ಪೂಜೆಗಳಿಗೆ ಉಪಯೋಗಿಸ್ಬಿಟ್ಟು ಅದನ್ನ ಆಚೆಗಡೆ ಎಸ್ಬಿಡ್ತೀವಿ. ಆ ತರ ಮಾಡೋದ್ರಿಂದ ನಮ್ಗೆ ಅದರಿಂದ ಏನು ಪ್ರಯೋಜನ ಆ ನಮ್ಗೆ ಗೊತ್ತಿಲ್ಲ. ನಮ್ಮ ಮನಸ್ಸಿ ಮಾನಸಿಕವಾಗಿ ನಾವೇನೋ ಒಂದು ಮಾಡಿದ್ದೀವಿ ಅಂತ ಒಂದು ಮನಸ್ಸಿಗೆ ಸಂತೋಷ ಆಗ್ಬೋದು. ಆದ್ರೆ ಒಂದು ಒಳ್ಳೆ ಪದಾರ್ಥವನ್ನು ನಾವು ಈ ತರ ವ್ಯರ್ಥ ಮಾಡ್ತಾ ಇದ್ದೀವಿ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಅದನ್ನ ನಾವು ಬಳಸ್ಕೊಳ್ಳೋದು ಅಂದ್ರೆ ಅದನ್ನ ಹಾಗೆ ನಾವು ತುರಿದು ಬಿಟ್ಟು ಅದನ್ನೆಲ್ಲಾನು ನೀರು, ಅದರಲ್ಲಿರೋ ನೀರು ಬಳಸ್ಕೊಂಡು ಅದರಲ್ಲಿ ಇರುವಂತ ತಿರುಳನ್ನ ನಾವು ಮೊಸರಿಗೆ ಹಾಕಿ ಮತ್ತೆ ಅದ್ರಿಗೆ ಸ್ವಲ್ಪ ನಮ್ಗೆ ರುಚಿಗೆ ತಕ್ಕಾಗೆ ಉಪ್ಪು ಅಥವಾ ಬೆಲ್ಲ ಇದೆಲ್ಲ ಬಳಸ್ಕೊಂಡ್ರೆ, ಬೆರೆಸ್ಕೊಂಡು ನಾವು ತಿಂದಾಗ ಅದು ತುಂಬಾ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ. ಆಮೇಲೆ ರಿಚೆಸ್ಟ್ ಫುಡ್ ಅದು ಬೂದುಗುಂಬಳ ಅನ್ನೋದು ನಮ್ಮ ದೇಹಕ್ಕೆ ಬೇಕಾಗಿರೋದನ್ನ ಮುಖ್ಯವಾಗಿ ಒದಗಿಸುವಂತ ಆಹಾರ. ಅಂಥವನ್ನೆಲ್ಲಾನು ನಮ್ಗೆ ತಿಳ್ಕೊಂಡಾಗ ಅದೇ ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಅದೇ ನಾವು ಅಮೃತ ಆಹಾರವನ್ನ ತಗೊಳ್ತಾ ಇದ್ದೀವಿ ಅಂತ. ಆಮೇಲೆ ಈ ಪಾಲಕ್ ಸೊಪ್ಪು ಇರುತ್ತೆ, ಆ ಪಾಲಕ್ ಸೊಪ್ಪನ್ನ ನಾವು ಏನ್ ಮಾಡ್ತೀವಿ, ಬೇಯಿಸಿ ಸಾಂಬಾರ್ ಮಾಡಿ ತಗೊಳ್ತೀವಿ. ಆದ್ರೆ ಅದನ್ನ ಹಸಿಯಾಗಿ ಹಂಗೇನೆ ನಾವು ತಗೊಳ್ಳೋದ್ರಿಂದ ಅದರಲ್ಲಿ ಇರುವಂತ ಒಂದು ಫೈಬರ್ ಕಂಟೆಂಟು ನಮ್ಮ ದೇಹಕ್ಕೆ ತುಂಬಾ ಬೇಗ ಸಿಗುತ್ತೆ. ಆಮೇಲೆ ಜೀರ್ಣನೂ ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ಈ ನೈಸರ್ಗಿಕವಾಗಿ ಸಿಗುವಂತ ಪದಾರ್ಥಗಳು ನಮಗೆ ಬೇಗ ಜೀರ್ಣ ಆಗ್ತವೆ. ನಾವ್ ಯಾವಾಗ ಅದನ್ನ ಪ್ರಾಣ ಕಳೆದು ಬಿಡ್ತೀವೋ ಆಗ ಅದು ಬೇಗ ಜೀರ್ಣ ಆಗೋದಿಲ್ಲ. ಈ ತರ ಬೇಗ ಜೀರ್ಣ ಆಗದೆ ಇದ್ದಾಗ ಆ ಜೀರ್ಣ ಮಾಡ್ಕೊಳ್ಳೋದಕ್ಕೂ ನಮ್ಮ ದೇಹ ಸಾಕಷ್ಟು ಎಫರ್ಟ್ ಆಗ್ಬೇಕು ಒಳಗಡೆ ಜೀರ್ಣ ಮಾಡೋದಕ್ಕೆ. ಆದ್ರೆ ಅದು ಬೇಗ ಜೀರ್ಣ ಆಗುತ್ತೆ ಅಂದಾಗ ಅದರಲ್ಲಿ ಪ್ರಾಣ ಶಕ್ತಿ ಜಾಸ್ತಿ ಸಿಕ್ಕಿದಾಗ ಇನ್ನು ಇನ್ನಷ್ಟು ದೇಹ ಉತ್ಸಾಹದಲ್ಲಿರುತ್ತೆ. ಎಂತ ಆಹಾರ ಕೊಟ್ರು ಅದು ತಗೊಂಡು ಜೀರ್ಣ ಮಾಡುವಂತ ಒಂದು ಶಕ್ತಿ ಹೆಚ್ಚಿಸ್ಕೊಳ್ತಾ ಇರುತ್ತೆ. ಈ ರೀತಿಯಾದ ಒಂದು ಅಮೃತ ಆಹಾರಗಳನ್ನ ನಾವು, ಅಂದ್ರೆ ನೈಸರ್ಗಿಕ ಆಹಾರ ಇವುಗಳನ್ನ ನಾವು ತಗೊಳ್ತಾ ಇದ್ರೆ ಈ ದೇಹ ನೈಸರ್ಗಿಕವಾಗಿ ಆ ಆರೋಗ್ಯವಾಗಿರೋದಕ್ಕೆ ಸಾಧ್ಯವಾಗುತ್ತೆ. ಈಗ ನಾವು ಪ್ರಾಕೃತಿಕವಾಗಿ ಸಿಕ್ಕಿರುವಂತ ಪದಾರ್ಥವನ್ನ ನಾವು ಅದನ್ನ ಹುರಿದು ಕರೆದು ಬೇಯಿಸಿ ಇದೆಲ್ಲ ಮಾಡೋದಕ್ಕೆ ಎಷ್ಟು ಶ್ರಮ ಹಾಕ್ತೀವಿ. ಆದ್ರೆ ಶ್ರಮ ಪಟ್ಟು ನಾವೇನ್ ಮಾಡ್ತೀವಿ, ಕಡೆಯದಾಗಿ ಅದನ್ನ ಜೀವ ಕಳೆಯೋದಕ್ಕೆ, ಅದರಲ್ಲಿ ಸತ್ವವನ್ನ ಕಳೆಯೋದಕ್ಕೆ ಎಷ್ಟು ಶ್ರಮ ಪಡ್ತೀವಿ. ಆದ್ರೆ ನಾವು ಅದನ್ನ ನೈಸರ್ಗಿಕವಾಗಿ ಹಾಗೆ ತಗೊಳ್ಳೋದ್ರಿಂದ ಆ ಪ್ರಾಣಯುತವಾದ ಆಹಾರವನ್ನು ತಗೊಳ್ತೀವಿ. ಜೊತೆಗೆ ನಮ್ಗೆ ಈ ಶ್ರಮ ಇದನ್ನ ಕಳೆಯೋದಕ್ಕೆ ಏನೆಲ್ಲ ಶ್ರಮ ಪಡ್ತೀವೋ ಅದೆಲ್ಲ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದೆಲ್ಲನೂ ಇನ್ನೂ ಉಳಿ ಉಳಿತಾಯ ಉಳಿಕೆ ಆಗುತ್ತೆ. ಜೊತೆಗೆ ನಮ್ಗೆ ಇನ್ನಷ್ಟು ಪ್ರಾಣಶಕ್ತಿ ದೇಹಕ್ಕೆ ಸಿಗುತ್ತೆ ಅಂತ. ಆ, ಈ ಪದಾರ್ಥಗಳನ್ನ ನಾವು ಡೈರೆಕ್ಟ್ ಆಗಿ ನಾವು ಬಳಸ್ಬೋದು, ಏನ್ ತೊಂದರೆ ಇಲ್ಲ. ಆದ್ರೆ ಬಳಸುವ ಒಂದು ವಿಧಾನಗಳನ್ನ ನಾವು ತಿಳ್ಕೋಬೇಕು. ಈಗ ಮಾ ಮಾರ್ಕೆಟಿಂದ ನಾವು ತಂದಂತ ಪದಾರ್ಥಗಳನ್ನ ನೇರವಾಗಿ ಬಳಸೋದಕ್ಕೆ ಅಷ್ಟೊಂದು ಸೂಕ್ತವಾಗಿರೋದಿಲ್ಲ. ಕಾರಣ ಏನು ಅಂದ್ರೆ ಅದರಲ್ಲಿ ಪೆಸ್ಟಿಸೈಡ್ ಜಾಸ್ತಿ ಹಾಕಿ ಬೆಳೆದಿರ್ತಾರೆ ರೈತರು. ಆ ಅದಕ್ಕೆ ನಮ್ಗೆ ಅದನ್ನೆಲ್ಲಾನು ಅದನ್ನ ಹಂಗೆ ತಗೊಂಡಾಗ ನಮ್ಮಲ್ಲಿ ಆ ಕೆಮಿಕಲ್ ಎಲ್ಲಾನು ಆಹಾರದ ಜೊತೆಗೆ ಹಂಗೆ ಒಳಗಡೆ ಸೇರುತ್ತೆ. ಅದಕ್ಕೆ ಒಂದಷ್ಟು ಸಮಯ ಅವುಗಳನ್ನ ಉಪ್ಪು ನೀರಲ್ಲೋ ಅಥವಾ ಹುಳಿ ಆ ಹುಣಸೆ ಹಣ್ಣು ಇಂಥವೆಲ್ಲ ಹಾಕಿ ಒಂದ್ ಎರಡ್ ಮೂರು ಗಂಟೆ ಕಾಲ ನೆನೆಸ್ಬಿಟ್ರೆ ಅದರಲ್ಲಿ ಇರುವಂತ ಕೆಮಿಕಲ್ ಎಲ್ಲಾನು ಸ್ವಲ್ಪ ತೆಗೆದ್ಬಿಡುತ್ತೆ. ಹಾಗೆ ನಾವು ಅದನ್ನ ಬಳಸಿದಾಗ ನಮ್ಮ ದೇಹಕ್ಕೆ ಅದರಿಂದ ಕೆಮಿಕಲ್ನಿಂದ ಆಗುವಂತ ಹಾನಿಗಳು ತಪ್ಪಿಸ್ಬೋದು. ಯಾವಾಗ್ಲೂ ಅಷ್ಟೇ, ನಾವು ಯಾವುದೇ ಪದಾರ್ಥವನ್ನ ನಾವು ಮಾರ್ಕೆಟಿಂದ ತಂದು ಬಳಸುವಾಗ ಅದರಲ್ಲಿ ಇರುವಂತ ಒಂದು ಕೆಮಿಕಲ್ನೆಲ್ಲ ರಿಮೂವ್ ಮಾಡೋದು ನಮ್ಗೆ ಬಹಳ ಇಂಪಾರ್ಟೆಂಟು. ಈಗ ಪ್ರಿಸರ್ವೇಶನ್ ಅಂದ್ರೆ ಅವುಗಳನ್ನ ಸ್ಟೋರ್ ಮಾಡೋದಕ್ಕೆ ಎಷ್ಟೋ ಕೆಮಿಕಲ್ ಬಳಸಿರ್ತಾರೆ, ಮತ್ತೆ ಅದನ್ನ ಬೆಳೆಯುವಾಗ್ಲೂ ಎಷ್ಟೋ ಕೆಮಿಕಲ್ ಬಳಸಿರ್ತಾರೆ. ಮೊದಲಿಗೆ ನಮ್ಗೆ ಸಿಗ್ತಾ ಇದ್ದಂತ ಆಹಾರ ಪದಾರ್ಥಗಳು ತುಂಬಾ ನೈಸರ್ಗಿಕವಾಗಿ ಸಿಗ್ತಾ ಇದ್ವು. ನಾವೇನು ಗಿಡದಿಂದನೋ ಮರದಿಂದನೋ ಆ ಭೂಮಿಯಲ್ಲೋ ತಗೊಂಡೆಲ್ಲ ಸುಮ್ನೆ ಹಂಗೆ ಒರೆಸ್ಬಿಟ್ಟು ನಾವು ಹಂಗೆ ತಗೊಳ್ತಾ ಇದ್ವಿ. ಯಾಕಂದ್ರೆ ಅದು ನ್ಯಾಚುರಲ್ ಆಗಿ ಒಂದಷ್ಟು ಬೆಳೀತಾ ಇದ್ವು. ಈಗೆಲ್ಲ ಒಂದಷ್ಟು ಕೆಮಿಕಲ್ ಹಾಕಿ ಬೆಳೆಯೋದ್ರಿಂದ ಅವುಗಳನ್ನ ಈ ರೀತಿ ಶುದ್ಧೀಕರಣ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಇದಾದ್ಮೇಲೆ ನಾವು ಇವುಗಳನ್ನ ತಗೊಳ್ಳೋದು ಅಷ್ಟೇ. ಈಗ ದೇಹ ಇಷ್ಟು ದಿವಸ ಯಾವುದಕ್ಕೆ ಹೊಂದಾಣಿಕೆ ಆಗಿದೆ ಅಂದ್ರೆ ಇದು ಬೇಯಿಸಿದ ಆಹಾರಕ್ಕೆ ಹೊಂದ್ಕೊಂಡಿದೆ. ನಾವು ಏಕಾಏಕಿಯಾಗಿ ಹಸಿ ಆಹಾರವನ್ನ ರೆಗ್ಯುಲರ್ ಆಗಿ ಕೊಡ್ತೀವಿ ಅಂದ್ರೆ ಆ ದೇಹ ಸ್ವಲ್ಪ ಕಷ್ಟಪಡುತ್ತೆ ಒಪ್ಕೊಳ್ಳೋದಕ್ಕೆ. ಅದಕ್ಕೆ ನಿಧಾನವಾಗಿ ಅದಕ್ಕೆ ಈ ಆಹಾರದ ಜೊತೆಗೇನೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ತಾ ಮಾಡ್ತಾ ಆ ದೇಹ ಅದನ್ನೂ ಒಪ್ಕೊಳ್ಳೋ ತರ ಮಾಡ್ಬೇಕು. ಇದನ್ನ ನಾವು ಮನೆಗಳಲ್ಲೂ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಆದ್ರೆ ಅದು ಪೂರ್ಣವಾಗಿ ಗೊತ್ತಿರೋರ ಹತ್ರ ಮಾಹಿತಿ ತಗೊಂಡು ಯಾವ ರೀತಿ ಇದನ್ನೆಲ್ಲ ಬಳಸ್ಕೊಬೇಕು, ಆ ಇದನ್ನ ಬಳಸಿದಾಗ ನಮ್ಗೆ ಏನಾದ್ರೂ ಸ್ವಲ್ಪ ದೇಹದಲ್ಲಿ ವೇರಿಯೇಷನ್ಸ್ ಏರುಪೇರು ಕಂಡಾಗ ಗಾಬರಿಗೊಳ್ಳದೆ ಅವ್ರ ಹತ್ರ ಮಾಹಿತಿ ತಗೋಬೋದು. ನಾವು ಯಾವುದನ್ನು ಬೇರೆಯವ್ರಿಗೆ ಏನು ತಿಳಿಸದೆ ನಾವೇ ಅದರ ಮೇಲೆ ಪ್ರಯೋಗ ಮಾಡಕ್ ಹೋದಾಗ ನಮ್ಗೆ ಮಾಹಿತಿ ಪೂರ್ಣವಾಗಿ ಸಿಗದೆ ಇದ್ದಾಗ ನಾವು ಮಾಡಿದಾಗ ನಮ್ಗೇನಾದ್ರೂ ಅದರಿಂದ ಸ್ವಲ್ಪ ಹಿಂದೆ ಮುಂದೆ ಆದಾಗ್ಲೂ ಗಾಬರಿ ಪಡ್ತೀವಿ. ಅದು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಈ ಕ್ಯಾಂಪ್ಗಳಿಗೆ ಹೋಗೋದು, ಗೊತ್ತಿರೋರ ಹತ್ರ ತಿಳ್ಕೊಳ್ಳೋದು, ಆಹಾರದ ಬಗ್ಗೆನೇ ಅವೇರ್ನೆಸ್ ಇರೋರ ಹತ್ರ ಹೋಗಿ ತಿಳ್ಕೊಳ್ಳೋದು, ಇದೆಲ್ಲಾನು ಮಾಡಿದಾಗ ನಮ್ಗೆ ಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿನೂ ಸಿಗು ಸಿಗುತ್ತೆ. ಮತ್ತೆ ನಮ್ಮ ದೇಹಕ್ಕೂ ಯಾವುದೇ ತೊಂದರೆ ಇಲ್ಲದೆ ನಾವು ಪೂರ್ಣವಾಗಿ ಆಹಾರವನ್ನ ಅಭ್ಯಾಸ ಮಾಡೋದನ್ನು ಕಲ್ತ್ಕೊಂಡಂಗೆ ಆಗುತ್ತೆ. ನಮ್ಮ ಯೋಗ ಕ್ಯಾಂಪ್ಗಳಲ್ಲಿ, ಬೇರೆ ಒಂದು ಕ್ಲಾಸ್ಗಳಾದಾಗ, ಹೊಸ ಆದಾಗ ಯೋಗ ಕ್ಲಾಸ್ಗಳಾದಾಗ ಈ ಥರ ಎಲ್ಲನೂ ಅಲ್ಲಿ ಪ್ರಾಕ್ಟಿಕಲ್ ಆಗೇ ಮಾಡ್ತಾ ಇರ್ತೀವಿ. ಅಂದ್ರೆ ಈ ಆಹಾರವನ್ನ ಆ ಒಂದಷ್ಟು ದಿನಗಳ ಕಾಲ ಅದರಲ್ಲೇ ಹೇಗಿರ್ಬೇಕು, ಯಾವ ತರ ಆಹಾರನ ತಗೊಂಡು ಹೇಗಿರ್ಬೇಕು ಅನ್ನೋದ್ರೆ ಪ್ರಾಕ್ಟಿಕಲ್ ಆಗೇ ಮಾಡ್ತಾ ಇರ್ತೀವಿ. ಅಂತ ಕ್ಲಾಸ್ಗಳಿಗೆ ಬಂದಾಗ ಪ್ರಾಕ್ಟಿಕಲ್ ಆಗೇ ಮಾಡ್ಬೋದು. ಪೂರ್ಣವಾಗಿ ಮಾಹಿತಿ ತಗೊಂಡು ಆ ಒಳಗಡೆನೂ ಶುದ್ಧೀಕರಣ ಆಗೋದು ಮೊದಲಿಗೆ ಬಹಳ ಮುಖ್ಯ. ಒಳಗಡೆ ಯಾವಾಗ ನಮ್ಗೆ ಇಷ್ಟು ದಿವಸ ಏನೆಲ್ಲ ಮಾಡಿರ್ತೀವೋ ಹೇಗಿರುತ್ತೋ ಅದೆಲ್ಲಾನು ಕಟ್ಕೊಂಡಿರುತ್ತೋ ಗೊತ್ತಾಗೋದಿಲ್ಲ. ಅವುಗಳನ್ನೆಲ್ಲ ಸ್ವಲ್ಪ ಶುದ್ಧೀಕರಣ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಈ ಹೊಸ ಅಮೃತವಾದ ಆಹಾರವನ್ನು ತಗೊಂಡ್ರೆ ದೇಹ ತುಂಬಾ ಚೈತನ್ಯಯುತವಾಗಿ ಕೆಲಸ ಮಾಡ್ತಾ ಇರುತ್ತೆ. ಆಹಾರವು ಅಷ್ಟೇ ತುಂಬಾ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದಿಷ್ಟು ಇವತ್ತಿನ ಒಂದು ಆಹಾರದ ಬಗ್ಗೆ, ಅಮೃತ ಆಹಾರದ ಬಗ್ಗೆ ತಿಳ್ಕೊಂಡಿರೋಣ. ಮುಂದೆ ದಿನಗಳಲ್ಲಿ ಇನ್ನಷ್ಟು ವಿಚಾರಗಳನ್ನ ಇದ್ರ ಬಗ್ಗೆ ತಿಳ್ಕೊಂಡು ಮುಂದಿನ ಒಂದು ಯೋಗದ ಪ್ರಕ್ರಿಯೆಗಳಲ್ಲಿ ಭಾಗವಹಿಸೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.